ವೃಕ್ಷಸಾಕ್ಷಿ ಬರೆದವರು ದುರ್ಗಸಿಂಹ. ದುರ್ಗಸಿಂಹ ಸಾಮಾನ್ಯ ಶಕ ಸಾವಿರದ ಮೂವತ್ತೊಂದರಲ್ಲಿ ಕಿಸುಕಾಡು ನಾಡಿನ ಸೈಯಡಿಯಲ್ಲಿ ಜನಿಸಿದರು. ಇವರು ಕರ್ನಾಟಕ ಪಂಚತಂತ್ರ ಎಂಬ ಚಂಪು ಕಾವ್ಯವನ್ನು ರಚಿಸಿದ್ದಾರೆ. ಇದರಲ್ಲಿ ಭೇದ, ಪರೀಕ್ಷಾ, ವಿಶ್ವಾಸ, ವಂಚನ, ಮಿತ್ರಕಾರ್ಯ ಎಂಬ ಐದು ತಂತ್ರಗಳಿವೆ. ಪ್ರಶ್ನೆ ಒಂದು, ವೃಕ್ಷಸಾಕ್ಷಿ ಕಥೆಯನ್ನು ಯಾವ ಕೃತಿಯಿಂದ ಆರಿಸಲಾಗಿದೆ? ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆರಿಸಲಾಗಿದೆ. ಪ್ರಶ್ನೆ ಎರಡು, ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸಿದನು? ಕಳ್ಳತನದ ಆರೋಪವನ್ನು ಹೊರಿಸಿದನು. ಧರ್ಮಾಧಿಕರಣರು ಏಕೆ ವಿಸ್ಮಯ ಹೊಂದಿದರು? ಮರದಿಂದ ಸಾಕ್ಷಿ ನುಡಿಸುವುದಾಗಿ ದುಷ್ಟಬುದ್ಧಿಯು ಹೇಳಿದ್ದರಿಂದ ಧರ್ಮಾಧಿಕರಣರು ವಿಸ್ಮಯ ಹೊಂದಿದರು. ಮುಂದಿನ ಪ್ರಶ್ನೆ, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಬ್ರಾಹ್ಮಣರು, ಗುರುಗಳು, ದೇವರ ಪೂಜೆಯಲ್ಲಿ ಕಳೆದನು. ಪ್ರಶ್ನೆ ಐದು, ಧರ್ಮಾಧಿಕರಣರು ವಟವೃಕ್ಷದ ಸಮೀಪಕ್ಕೆ ಏಕೆ ಬಂದರು? ಸಾಕ್ಷಿಯನ್ನು ಕೇಳುವುದಕ್ಕಾಗಿ ವಟವೃಕ್ಷದ ಸಮೀಪಕ್ಕೆ ಬಂದರು. ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಧರ್ಮಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಸಲಹೆಯನ್ನು ಕೊಟ್ಟನು? ನಾವು ಈ ಹೊನ್ನನ್ನು ಹಂಚಿಕೊಂಡು ಮನೆಯಲ್ಲಿ ಸ್ವೇಚ್ಛೆಯಿಂದ ಇರುವವರಲ್ಲ. ನಾವು ಮತ್ತೆ ವ್ಯಾಪಾರಕ್ಕೆ ಹೋಗಬೇಕು. ಆದುದರಿಂದ ನಿನಗೂ ನನಗೂ ಖರ್ಚಿಗೆ ತಕ್ಕಷ್ಟು ಹೊನ್ನನ್ನು ತೆಗೆದುಕೊಳ್ಳೋಣ, ಉಳಿದ ಹಣವನ್ನು ಇಲ್ಲಿಯೇ ಬಚ್ಚಿಡೋಣ ಎಂದು ಸಲಹೆಯನ್ನು ಕೊಟ್ಟನು. ಪ್ರಶ್ನೆ ಎರಡು, ದುಷ್ಟಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನೆಂದು ಹೇಳಿದನು? ನಿನ್ನ ಒಂದು ಮಾತಿನಿಂದ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತವೆ. ನಾವೆಲ್ಲರೂ ಹಲವು ಕಾಲ ಹಸಿಯದೆ ಊಟ ಮಾಡಿ ಬಾಳಬಹುದು. ನೀನು ಆ ಮರದ ಪೊಟರೆಯಲ್ಲಿ ಅಡಗಿರು. ಸಾಕ್ಷಿಯನ್ನು ಕೇಳಿದಾಗ ಧರ್ಮಬುದ್ಧಿಯೇ ಹೊನ್ನು ತೆಗೆದುಕೊಂಡನೆಂದು ಹೇಳು ಎಂದು ಹೇಳಿದನು. ಧರ್ಮಾಧಿಕರಣರು ವಟವೃಕ್ಷಕ್ಕೆ ಏನು ಹೇಳಿದರು? ನಿನ್ನಲ್ಲಿ ಯಕ್ಷಾದಿ ದಿವ್ಯ ದೇವತೆಗಳು ವಾಸ ಮಾಡುತ್ತಾರೆ, ಹಾಗೆ ನೀನು ಅವರ ಸೇವೆ ಮಾಡುತ್ತೀಯ. ಆ ಕಾರಣದಿಂದ ನಾವು ನಿನ್ನನ್ನು ಸಾಕ್ಷಿಯಾಗಿ ಕೇಳುತ್ತಿದ್ದೇವೆ, ನೀನು ತಪ್ಪದೆ ಸಾಕ್ಷಿಯನ್ನು ನುಡಿ ಎಂದು ಹೇಳಿದರು. ಸಂದರ್ಭದ ಪ್ರಶ್ನೆಗಳು. ಪೊನ್ನೆಲ್ಲಮನ್ ನೀನೇ ಕೊಂಡೆ. ಆಯ್ಕೆ. ಈ ವಾಕ್ಯವನ್ನು ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೂತಿಟ್ಟ ದುಡ್ಡು ಕಾಣದೇ ಇದ್ದಾಗ ಇನ್ನು ಸುಮ್ಮನಿದ್ದರೆ ಆರೋಪ ತನ್ನ ಮೇಲೆ ಬರುತ್ತದೆ ಎಂದು ದುಷ್ಟಬುದ್ಧಿಯು ಧರ್ಮಬುದ್ಧಿಗೆ ಈ ರೀತಿ ಹೇಳಿದನು. ಸ್ವಾರಸ್ಯ: ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಮಾಡಿದ ಆರೋಪ ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ ಎರಡು, ಈತನ ಮಾತು ಅಶ್ರುತಪೂರ್ವಂ. ಆಯ್ಕೆ. ಈ ವಾಕ್ಯವನ್ನು ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಕಳ್ಳತನಕ್ಕೆ ಮರವೇ ಸಾಕ್ಷಿ ಎಂದಾಗ ಧರ್ಮಾಧಿಕರಣರು ಆಶ್ಚರ್ಯಪಟ್ಟರು. ಸ್ವಾರಸ್ಯ: ಮರವು ಸಾಕ್ಷಿಯನ್ನು ಹೇಳುತ್ತದೆ ಎಂಬುದನ್ನು ಕೇಳಿದ ಧರ್ಮಾಧಿಕರಣರ ಆಶ್ಚರ್ಯ ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ ಮೂರು, ನಿನ್ನ ಪಳುವಗೆ ನಮ್ಮ ಕುಲಮನ್ ಎಲ್ಲಮನ್ ಅಳೆವ ಬಗೆ. ಆಯ್ಕೆ. ಈ ವಾಕ್ಯವನ್ನು ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದುಷ್ಟಬುದ್ಧಿಯ ತಂದೆ ತನ್ನ ಮಗನಿಗೆ ಬುದ್ಧಿ ಹೇಳುವಾಗ ಈ ಮಾತು ಹೇಳಿದನು.
ಸ್ವಾರಸ್ಯ: ಕಳ್ಳತನ ಇಡೀ ಕುಲವನ್ನೇ ನಾಶ ಮಾಡುತ್ತದೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ ನಾಲ್ಕು, ಪ್ರಕೃತಿ ವಿಕೃತಿಯಾದ ಮನುಷ್ಯನ ಆಯುಷ್ಯಂ ಕುಂದುಗುಂ. ಆಯ್ಕೆ. ಈ ವಾಕ್ಯವನ್ನು ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದುಷ್ಟಬುದ್ಧಿಯ ತಂದೆಯಾದ ಪ್ರೇಮಮತಿ ಸುಳ್ಳನ್ನು ಹೇಳಿದಾಗ ಕವಿ ಈ ಮಾತನ್ನು ಹೇಳಿದನು. ಸ್ವಾರಸ್ಯ: ಪ್ರೇಮಮತಿಯು ಸುಳ್ಳು ಹೇಳುವ ಸಂದರ್ಭ ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಐದು, ಹುಸಿಯದ ಬೇಹಾರಿಯೇ ಇಲ್ಲ. ಆಯ್ಕೆ. ಈ ವಾಕ್ಯವನ್ನು ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕಳ್ಳತನದ ಸತ್ಯವನ್ನು ಹೊರಹಾಕಲು ತಂತ್ರ ರೂಪಿಸಿದ ಧರ್ಮಬುದ್ಧಿಯು ಧರ್ಮಾಧಿಕರ್ಣರಿಗೆ ಮೇಲಿನಂತೆ ಹೇಳಿದನು. ಸ್ವಾರಸ್ಯ: ಧರ್ಮಬುದ್ಧಿಯ ಬುದ್ಧಿವಂತಿಕೆ ಇಲ್ಲಿನ ಸ್ವಾರಸ್ಯವಾಗಿದೆ. ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದುಷ್ಟಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣವಾದ ಬಗೆಯನ್ನು ತಿಳಿಸಿ. ದುಷ್ಟಬುದ್ಧಿ ಮತ್ತು ಧರ್ಮಬುದ್ಧಿಯರು ವ್ಯಾಪಾರಕ್ಕೆ ಹೋಗಿ ಅಧಿಕ ಲಾಭವನ್ನು ಪಡೆದು ಊರಿಗೆ ಬರುವಾಗ ಕತ್ತಲಾಗುತ್ತದೆ. ಊರ ಹೊರಗೆ ಉಳಿದ ಇಬ್ಬರು ತಮಗೆ ಬೇಕಾದಷ್ಟು ಹಣವನ್ನು ತೆಗೆದುಕೊಂಡು ಉಳಿದ ಹಣವನ್ನು ಅಲ್ಲೇ ಬಚ್ಚಿಡುತ್ತಾರೆ. ಮಾರನೆಯ ದಿನ ಧರ್ಮಬುದ್ಧಿ ದುಷ್ಟಬುದ್ಧಿ ಆ ಹಣವನ್ನು ಕದಿಯುತ್ತಾನೆ. ಒಂದು ದಿನ ಇಬ್ಬರು ತಮ್ಮ ಖರ್ಚಿಗೆ ಇನ್ನಷ್ಟು ಹಣ ತರಲು ಹೋದಾಗ ಅದು ಕಳ್ಳತನವಾಗಿರುವುದು ಗೊತ್ತಾಗುತ್ತದೆ. ದುಷ್ಟಬುದ್ಧಿಯು ಕಳ್ಳತನದ ಆರೋಪ ಮಾಡಿ ಧರ್ಮಬುದ್ಧಿಯ ಮೇಲೆ ಹಾಕಿ ಅದಕ್ಕೆ ಮರವೇ ಸಾಕ್ಷಿ ಎಂದು ಧರ್ಮಾಧಿಕರ್ಣರಿಗೆ ಹೇಳುತ್ತಾನೆ. ದುಷ್ಟಬುದ್ಧಿಯ ತಂದೆಯ ಮಾತನ್ನು ಕೇಳದೆ ತಂದೆಯನ್ನು ಸುಳ್ಳು ಸಾಕ್ಷಿ ನುಡಿಯಲು ಮರದ ಪೊಟರೆಯ ಒಳಗೆ ಕೂರಿಸಿ ಬರುತ್ತಾನೆ. ಮಗನ ಮಾತಿನಂತೆ ಪ್ರೇಮಮತಿ ಸುಳ್ಳನ್ನು ಹೇಳಿದಾಗ ಧರ್ಮಬುದ್ಧಿಯು ಪ್ರತಿತಂತ್ರ ರೂಪಿಸುತ್ತಾನೆ. ಅಷ್ಟರಲ್ಲಿ ಬೆಳಗಾಗಿದ್ದರಿಂದ ತಾನು ಕದ್ದ ಹಣವನ್ನು ಈ ಮರದ ಪೊಟರೆಯ ಒಳಗೆ ಇಟ್ಟಿದ್ದೆ. ಮರುದಿನ ಬಂದು ನೋಡಿದಾಗ ಮರದ ಪೊಟರೆಯಲ್ಲಿ ಹಾವು ಇತ್ತು. ಈಗ ಅದನ್ನು ಓಡಿಸಿ ನಿಮಗೆ ಹಣವನ್ನು ತೆಗೆದುಕೊಡುವೆನೆಂದು ಪೊಟರೆಯ ಒಳಗೆ ಹುಲ್ಲು ಕಡ್ಡಿಗಳನ್ನು ತುರುಕಿ ಅದಕ್ಕೆ ಬೆಂಕಿ ಇಡುತ್ತಾನೆ. ಆ ಬೆಂಕಿಗೆ ದುಷ್ಟಬುದ್ಧಿಯ ತಂದೆಯಾದ ಪ್ರೇಮಮತಿ ಸುಟ್ಟು ಹೊರಗೆ ಬಂದು ಸಾಯುತ್ತಾನೆ. ಇದರಿಂದ ದುಷ್ಟಬುದ್ಧಿಯ ತಂತ್ರ ಅವನಿಗೆ ತಿರುಗುಬಾಣವಾಯಿತು ಎನ್ನಬಹುದು.